ಏನ್ರಿ ಇದು? ಯಾವ ಲೋಕ ಇದು? ಗಂಧರ್ವ ಲೋಕ. ಇದು ಸಂಗೀತ ಪ್ರಪಂಚ. ಏನಾದರೂ ಆರೋಗ್ಯ ತಪ್ಪಿದ್ರೆ ಇಂಟ್ರಾವೀನಸ್ ಇಂಜೆಕ್ಷನ್ ಕೊಡ್ತಾರೆ. ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮೇಲೆ ಯಾವ ಇಂಜೆಕ್ಷನ್ ಬೇಕಿಲ್ಲ, ಯಾವ ಡಾಕ್ಟರ್ ನೋಡೋದು ಬೇಕಿಲ್ಲ. ಸಂಗೀತ ಒಂದು ತುದಿ, ಸಾಹಿತ್ಯ ಇನ್ನೊಂದು ತುದಿ. ಇವೆರಡು ನಮ್ಮ ಎರಡು ಶ್ವಾಸಕೋಶಗಳು. ಇವೆರಡನ್ನು ಕೂಡಿಸುವ, ಆ ಧ್ರುವ ಈ ಧ್ರುವ, ಇವೆರಡನ್ನು ಸೇರಿಸಿ ಅಧ್ರುವ ಮಾಡತಕ್ಕಂಥ ಕೆಲಸವನ್ನ ಇವತ್ತು ಸೇತುವೆಯನ್ನು ಕಟ್ಟುವ, ಸುವರ್ಣ ಸೇತುವೆಯನ್ನು ಕಟ್ಟುವ ಕೆಲಸವನ್ನ ನಮ್ಮ TA. Narayana ಗೌಡರು ಇವತ್ತು ಮಾಡ್ತಾ ಇದ್ದಾರೆ. ಮನುಷ್ಯ ಮನುಷ್ಯನನ್ನ ಹತ್ತಿರ ತರುವ, ಹೃದಯಗಳನ್ನ ಬೆಸೆಯುವ, ಭಾಷೆಗಳನ್ನ ಕೂಡಿಸುವ, ಸಂಸ್ಕೃತಿಯ ಅದನ್ನ ಸಮಾವೇಶಗೊಳಿಸುವ ಈ ಕೆಲಸ ಇದೆಯಲ್ಲ, ಇದು ಬಹಳ ಮುಖ್ಯವಾದದ್ದು. ಕನ್ನಡ ಬರೀ ಮೂರಕ್ಷರ ಅಲ್ಲ, karave ಬರೀ ಮೂರಕ್ಷರ ಅಲ್ಲ, ಅದು ಶಕ್ತಿ ಕಣ, ಅದು ದೇವಿ ಕಣ. ಅದರಿಂದ ಆ ತರದ ಮಂತ್ರ ಕಣ ಮಾಡಿ ಇವತ್ತು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಅಕ್ಕಪಕ್ಕದ ರಾಜ್ಯಗಳಲ್ಲಿ ಮಾತ್ರ ಅಲ್ಲ, ಹಳ್ಳಿಯಿಂದ ಡೆಲ್ಲಿಯವರೆಗೂ karave ಇದು ಎಲ್ರಿಗೂ ಪರಿಚಯ ಇರ್ತಕ್ಕಂಥ ವಿಷಯ. ಯಾಕೆಂದ್ರೆ ಅದನ್ನು ಹೇಳಿದರೆ ನಮಗೆ ಒಂದು ಹೊಸ ಸ್ಫೂರ್ತಿ, ಹೊಸ ಚೈತನ್ಯ. ಈ ರೀತಿ ಎಂತ ಕೆಲಸಗಳ್ರಿ. ಕರವೇದ ವ್ಯಾಪ್ತಿ ಏನು, ಅದರ ವಿಭಾಗಗಳು ಯಾವ್ಯಾವ್ದು? ಇಲ್ಲಿ ಇದೇ ವೇದಿಕೆಯಲ್ಲಿ ನಾನು ಹೋದ ತಿಂಗಳು ಇಲ್ಲಿ ಜಾನಪದ ಆಹಾ ಹೊಸ ಲೋಕವನ್ನೇ ಸೃಷ್ಟಿಸಿದ್ರು. ಆ ಕ್ಷೇತ್ರದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಬದುಕನ್ನ ಅದಕ್ಕಾಗಿ ಸಮರ್ಪಿಸಿದಂತಹ ವ್ಯಕ್ತಿಗಳಿಗೆ, ಶಕ್ತಿಗಳಿಗೆ, ಜ್ಞಾನಿಗಳಿಗೆ ಸನ್ಮಾನ. ಸನ್ಮಾನ ಏನು? ನಮಸ್ಕಾರ ಸರ್, ಹಾರಾಕಿ ಹೋಗ್ ಬರ್ತೀರ ಕೂಡಿಸಿ, ಅಯ್ಯೋ ಆ ಜೀವಕ್ಕೆ ಆನಂದ ಆಗ್ಬೇಕು. ನಾನು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ನೋ ಈ ತರದ ಎಂಥ ರೆಕಾಗ್ನಿಷನ್ ರೀ, ಹೇಗೆ ಗುರುತಿಸೋದು? ಜೋಬಿಗೆ ಹೋಗುವಾಗ 1 ಲಕ್ಷ ರೂಪಾಯಿ ಅವರಿಗೊಂದು ಕೊಡುಗೆ.
ಲಕ್ಷ ರೂಪಾಯಿಗೋಸ್ಕರ ಅವ್ರು ಕೆಲಸ ಮಾಡಿದ್ರ ಅಲ್ಲ, ಆದ್ರೆ ಗುರುತಿಸ್ಬೇಕಲ್ಲ. ಯಾರು ಗುರುತಿಸಿದ್ರು ನಮ್ಮ ಕರ್ನಾಟಕದಲ್ಲಿ? ಅವತ್ತು ನಮ್ಮ karave narayana gowda karave ಬನ್ನಿ ಬನ್ನಿ, ನೀವು ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ನಿಮ್ಮನ್ನ ನಾವು ಗುರುತಿಸ್ತೇವೆ. ಅವರೆಲ್ಲ ಎಷ್ಟು ಸಂತೋಷ ಪಟ್ಟು ಇದೇ ವೇದಿಕೆಯಲ್ಲಿ ಹೇಳಿದ್ರು, ನಮ್ಮ ಜೀವಮಾನ ಇವತ್ತು ನಾವು ಧನ್ಯತೆಯನ್ನು ಕಂಡ್ವಿ, ಇವತ್ತು ನಮಗೆ ಸಂತೋಷ. ಹಾಗೆ ಈಗ ಇಲ್ಲಿ ಸಂಗೀತ ನಮ್ಮ ಎಲ್ಲಿಂದ ಪಂಪನಿಂದ ಕುವೆಂಪುವರೆಗೂ ಬಾಯಲ್ಲಿ ಸಂಭವಿಸು ನಿತ್ಯವು ಅವತರಿಪ ಸತ್ಯ ಅವತಾರ, ಅಲ್ಲಿಂದ ಮೊದಲುಗೊಂಡು ಏನ್ ಸ್ವಾಮಿ ನೀವು ಮಾಡತಕ್ಕಂಥ ಕೆಲಸ ಪಂಪಂದು ಪಂಪನಿಂದ ಕುವೆಂಪುವರೆಗೂ. ಕುವೆಂಪು ನನ್ನ ವಿದ್ಯಾಗುರು, ಪಂಪ ಕನ್ನಡದ ಗುರು, ಗುರುಗಳ ಗುರು, ಮಹಾಗುರು ಪಂಪ. ಪಸರಿಪ ಕನ್ನಡ ಕೊಡೆಯ ನೊರ್ವನೆ ಸತ್ಕವಿ ಪಂಪನಾವಗಂ ವಸುಧೆಗೆ ಚಕ್ರಿಯಂತೆ. ಪಂಪ ಅಂದ್ರೆ ಹೇಗೆ ಈ ಭೂಮಿಗೆ ಚಕ್ರವರ್ತಿ ಹೇಗೆ ಇರ್ತಾನೋ ಹಾಗೆ ವಸುಧೆಗೆ ಚಕ್ರವರ್ತಿಯಂತೆ, ಗಗನಕ್ಕೆ ವಿಕರ್ತನಂತೆ, ಆಕಾಶಕ್ಕೆ ಸೂರ್ಯ ಇದ್ದಾಗಿರ್ತಕ್ಕಂಥವನು ಅವನು. ರಸಗೆ ಉರಗೇಂದ್ರನಂತೆ, ಭೂಮಿಗೆ ಪಾತಾಳಕ್ಕೆ ಆದಿಶೇಷನಿದ್ದ ಹಾಗೆ ಇರ್ತಕ್ಕಂತಹ ಈ ಕನ್ನಡದ ಪಂಪನನ್ನು ಇಟ್ಕೊಂಡು ಪಂಪ ನಮ್ಮ ಹಳಗನ್ನಡ ಕವಿಗಳನ್ನ ಭಾವಗೀತೆಗಳು ಸಾಮಾನ್ಯವಾಗಿ ಆಡೋದಿಲ್ಲ. ನೀವು ನಿಮ್ದು ಏನ್ ನಿಮ್ಮ ಹೃದಯದ ಕೆಪಾಸಿಟಿ ನಿಮಗೆ ಹಳಗನ್ನಡ ಅಂತ ಬರ್ಲಿ, ತಪ್ಕೊಳ್ತೀನಿ ಅಂತಂದ್ರೆ ನಡುಗನ್ನಡ ಬರ್ಲಿ ಬನ್ನಿ, ಎಲ್ಲರಿಗೂ ಜಾಗ ಕೊಡ್ತಕ್ಕಂತ ಸಂಸ್ಥೆ ನಮ್ಮ ಕರ್ನಾಟಕವೇ ಕರವೇ. ಆ ರೀತಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಇದು ಬಹಳ ಮಹತ್ವದ ಕಾರ್ಯಕ್ರಮ. ನಾವು ನಿತ್ಯ ನಿನ್ನ ನವೆಂಬರ್ 1 ಪ್ರಾರಂಭ ಆಗುತ್ತಲ್ಲ, ಇನ್ನು ಎಲ್ಲ ಕಡೆ ಕನ್ನಡ ಭಾವಗೀತೆಗಳನ್ನು ನವೆಂಬರ್ 1 ಇವತ್ತೇ ಪ್ರಾರಂಭ ಆಗಿದೆ. ಇಲ್ಲಿಂದ ನೀವೇ ಪ್ರಾರಂಭ ಮಾಡಿದ್ದೀರಿ. ಇದು ಹೀಗೆ ನಡೀಲಿ. ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಇದೆ. ನಾವು ಜೀವನದಲ್ಲಿ ನಮಗೆ ಇನ್ನು ಸ್ವಲ್ಪ ಆಯಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂತಹ ಆಮ್ಲಜನಕ ಕೊಟ್ಟಾಗಿದ್ದು, ಆಮ್ಲಜನಕ ಈಗ ನಾವು ತಗೊಳ್ತಾ ಇರ್ತಕ್ಕಂಥದ್ದು ನಡೀಲಿ, ಇದು ಯಶಸ್ವಿಯಾಗಿ ನಡೀಲಿ. ನಿಮ್ಮ ನೇತೃತ್ವದಲ್ಲಿ ಕರ್ನಾಟಕಕ್ಕೆ ಎಷ್ಟೆಷ್ಟೋ ಕೊಟ್ರಿ, ಕನ್ನಡದ ಆಯಾಮವನ್ನ ವಿಸ್ತರಿಸಿದ್ರಿ. ಕರವೇಗೆ ನಾವು ಎಷ್ಟು ಕೃತಜ್ಞತೆಯನ್ನ ವ್ಯಕ್ತಪಡಿಸಬಹುದು ಅದು ಕಡಿಮೆನೇ. ಆದ್ರೆ ನಾಡು ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾದಂತ ಸಂದರ್ಭ, ನಮ್ಮನ್ನ ಯಾರನ್ನು ಮರೆಯೋದಿಲ್ರಿ. ಸಾಹಿತಿ ಆಗಿರ್ಲಿ, ಸಂಗೀತಗಾರನಾಗಿರ್ಲಿ, ಜಾನಪದ, ಹೀಗೆ ಇಡೀ ನಾಡನ್ನು ತುಂಬಿಕೊಳ್ಳತಕ್ಕಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಅದು ನಮಗೆಲ್ಲ ಇದ್ದುಕೊಂಡು ಚಿರಂಜೀವಿಯಾಗಿ ಅಮೃತ ವರ್ಷಿಣಿಯಾಗಿ ಅದು ನಮಗೆ ಇರ್ಲಿ ಅಂತ ನಾನು ಹಾರೈಸ್ತೀನಿ. ಈ ಮುಟ್ಟಿನಲ್ಲಿ ನಂಗೆ ಮುಂದಿನ ತಿಂಗಳು 90 ವರ್ಷ ಪ್ರಾರಂಭ ಆಗುತ್ತೆ. ನಮ್ಗೆ ಇಲ್ಲಿ ಬಂದು ಹೋಗ್ಬಿಟ್ರೆ ಹೇಗಾಗುತ್ತೆ ಅಂದ್ರೆ, ಇದೇ ನೀ ಕುಡ್ಕೊಂಡ್ ಬರ್ತೀಯ, ಮನೆಗೆ ಹೋದ್ರೆ ನನ್ನ ಮಕ್ಕಳಿಗೆ ಮೊಮ್ಮಕ್ಕಳು ಮರಿಮಕ್ಳು ಕೇಳ್ತಾರೆ, ಇಷ್ಟು ಸಂತೋಷ ಏನು, ಎಲ್ಲಿಂದ ಬರ್ತಾ ಇದ್ದೀರಿ ಅಂತ. ಕೆಲವರು ಎಲ್ಲೆಲ್ಲಿಂದ ಬಂದ್ರೆ ಕುಡ್ಕೊಂಡ್ ಬರ್ತಾರೆ, ಆ ತರ ಅಲ್ಲ, ಕರ್ವೆಯಿಂದ ಬಂದ್ರೆ ಒಂದು ರೀತಿ ಶಕ್ತಿ. ನಾವೆಲ್ಲ ಕೃತಜ್ಞರಾಗಿದ್ದೇವೆ ನಾರಾಯಣಗೌಡ್ರೆ. ಧನ್ಯತೆ. ಇಂಥ ಕೆಲಸ ಮಾಡ್ತಕ್ಕಂಥ ಭೂಪ ನಮ್ಗೆ ನೀವಿದ್ದೀರಲ್ಲ, ಎಷ್ಟು ನಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ರೆ ಸಾಕು.